S S L C, P U C, I T I, diploma, B S C, degree, engineering ಓದ್ತಿರೋರು ಮತ್ತೆ ಓದ್ ಮುಗಿಸಿರೋರು ನಮ್ಗೆ ಇಷ್ಟ ಇರೋ ಕೋರ್ಸ್ ನ ಓದಕ್ಕಾಗದೆ ಸಿಕ್ಕಿರೋ ಕೋರ್ಸ್ ಅಲ್ಲಿ ಎಜುಕೇಶನ್ ಕಂಪ್ಲೀಟ್ ಮಾಡಿ ನಮ್ಗೆ ಇಷ್ಟ ಇರೋ ಕಡೆ ಕೆಲಸ ಸಿಕ್ತೆ ಸಿಕ್ಕಿರೋ ಕಡೆ ಕೆಲಸ ಮಾಡ್ತಾ ಇದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋದಲ್ಲಿರೋ ಇನ್ಫಾರ್ಮೇಶನ್ ಒಂದಷ್ಟು ಜನದ ಲೈಫ್ ಮತ್ತೆ ಕೆರಿಯರ್ ನ ಬೇರೆ ಲೆವೆಲ್ಗೆ ತಗೊಂಡೋಗುತ್ತೆ. ಈ ಇನ್ಫಾರ್ಮೇಶನ್ ನಿಮ್ಗೆ ಏನಾರ ಯೂಸ್ ಆಗ್ಲಿಲ್ಲ ಅಂದ್ರೆ ನಿಮ್ಮ ಅಕ್ಕ, ಅಣ್ಣ, ತಮ್ಮ, ತಂಗಿಗಾದ್ರೂ ಯೂಸ್ ಆಗುತ್ತೆ. ಮಿಸ್ ಮಾಡದೆ ಶೇರ್ ಅಂತೂ ಮಾಡ್ಬಿಡಿ. ಯಾಕಂದ್ರೆ ನಿಮ್ಮ ಎಜುಕೇಶನ್ ನಾಲೆಡ್ಜ್ ಅಲ್ಲಿ ಇದೊಂದು ಆಡ್ ಆಗ್ಬಿಡ್ತು ಅಂದ್ರೆ ನಮ್ಮ ದೇಶದ ವಿದೇಶದ ದೊಡ್ಡ ದೊಡ್ಡ ಕಂಪ್ನಿಗಳು ನೀವು ಏನ್ ವರ್ಕ್ ಮಾಡ್ತಿರೋ ಬಿಡ್ತಿರೋ ನಿಮ್ಮಂತ ಸರ್ಟಿಫೈಡ್ ಚಾಂಪಿಯನ್ ನಮ್ಮ ಕಂಪ್ನಿ ಒಳಗಿತ್ತು ಅಂದ್ರೆ ನಮಗೂ ನಮ್ಮ ಕಂಪ್ನಿಗೂ ಸೇಫ್ಟಿ ಅಂತ ಕೆಲಸಕ್ಕೆ ಸೇರ್ಸ್ಕೊಳ್ಳೋದ್ರಲ್ಲಿ ಯಾವ್ದೇ ಡೌಟ್ ಅಂತೂ ಇಲ್ಲ. ನಮ್ಮ ಏರಿಯಾದಲ್ಲಿ, ನಮ್ಮ ರೋಡ್ ಅಲ್ಲಿ, ಸ್ಕೂಲ್ ಅಲ್ಲಿ, ಹಾಸ್ಪಿಟಲ್ ಅಲ್ಲಿ, ಕಾಲೇಜಲ್ಲಿ, ನಾವು ವರ್ಕ್ ಮಾಡೋ ಜಾಗದಲ್ಲಿ, ಫ್ಯಾಕ್ಟರಿಗಳಲ್ಲಿ ಈ ತರದೊಬ್ಬ ಅಂಡರ್ ಕವರ್ ಸರ್ಟಿಫೈಡ್ ಚಾಂಪಿಯನ್ ಇತ್ತು ಅಂದ್ರೆ ಎಂತ ಅನಾಹುತ ಅಪಘಾತದಲ್ಲೋ ಹೆಂಗಾದ್ರೂ ಸರಿ ನಮ್ಮನ್ನ ರಕ್ಷಣೆ ಮಾಡ್ತಾರೆ ಅನ್ನೋ ಕಾನ್ಫಿಡೆಂಟ್ ಬರುತ್ತೆ ಗುರು. ಆರ್ ವಿ ಬರೀ ಪೀಟಿಗೆನೆ ಆಯ್ತು, ಮೇನ್ ವಿಷಯಕ್ಕೆ ಬಂದಿಲ್ವಲ್ಲ ಅಂತ ನೀವು ಕೇಳ್ತಾ ಇದ್ರೆ ಈ ವಿಡಿಯೋನ ಮೊದಲು ನೀವೆಲ್ಲರಿಗೂ ಶೇರ್ ಮಾಡ್ಲಿ ಅಂತ ವೇಟ್ ಮಾಡ್ತಾ ಇದೀನಿ. ಯಾಕಂದ್ರೆ ಈ ಇನ್ಫಾರ್ಮೇಶನ್ ಅಷ್ಟು ಇಂಪಾರ್ಟೆಂಟ್ ಆಗಿದೆ. ನೀವು ಈ ಜಾಗಕ್ಕೆ ಬಂದು ಚಾಂಪಿಯನ್ ಆಯ್ತು ಅಂದ್ರೆ ನಿಮ್ಗೆ ಸರ್ಟಿಫಿಕೇಟ್ ಕೊಡೋರು ವಿಶ್ವೇಶ್ವರಯ್ಯ ಟೆಕ್ನಾಲಜಿ ಯೂನಿವರ್ಸಿಟಿ ಅವರು, ಜೊತೆಗೆ ಈ ನಾಲೆಡ್ಜ್ ನ ಎಜುಕೇಶನ್ ನ ಕೊಡೋರು ನಮ್ಮ ಭಾರತದ ಹೆಮ್ಮೆಯ ಸಂಸ್ಥೆ ಇಸ್ರೋಗೆ ಸುರಕ್ಷತಾ ಸಲಹೆಗಾರರಾಗಿರುವ ಹಾಗೂ ಅಮೆರಿಕದಿಂದ ಪಿ ಎಚ್ ಡಿ ಪಡೆದಿರುವ ಡಾಕ್ಟರ್ ರವಿ ಕನಕರಾಜ್ ಸರ್ ಮತ್ತೆ ಟೀಮ್ ಇಂದ ನಿಮ್ಗೆ ನಾಲೆಡ್ಜ್ ಎಜುಕೇಶನ್ ಸಿಗುತ್ತೆ. Knowledge, education, certificate, career growth ಸಿಗುವಂತ ಜಾಗ ನೋಡಿ ಇದಾನೆ Bengaluru Institute of Safety and Technology. ವಿದೇಶಗಳಲ್ಲಿ ಆಲ್ರೆಡಿ ರೂಲ್ಸ್ ಇದೆ, ನಮ್ ದೇಶದಲ್ಲೂ ಈ ರೂಲ್ಸ್ ಗಳೆಲ್ಲ ಕಡ್ಡಾಯ ಆಗೋದು ತುಂಬಾ ದಿನಗಳಂತೂ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ನಮ್ ದೇಶದಲ್ಲೂ ಕೆಲವು ಕಂಪ್ನಿಗಳೆಲ್ಲ ಸೇಫ್ಟಿ ಬಗ್ಗೆ ಸಖತ್ ಇಂಪಾರ್ಟೆಂಟ್ ಕೊಡ್ತಾ ಇದಾರೆ. ಒಂದು ವರ್ಕ್ ಸ್ಪೇಸ್ ಅಲ್ಲಿ ಸುರಕ್ಷತಾ ಕ್ರಮಗಳನ್ನ ಪಾಲನೆ ಮಾಡಿಸೋರು ಮತ್ತೆ ಸುರಕ್ಷತಾ ಕ್ರಮಗಳ ಬಗ್ಗೆ ಅರಿವು ಮೂಡಿಸೋರು ಹಂಡ್ರೆಡ್ ಪರ್ಸೆಂಟ್ ಇರಲೇಬೇಕು. ಸೇಫ್ಟಿ ಬಗ್ಗೆ ಅರಿವು ಮೂಡಿಸೋರು ಮತ್ತೆ ಪಾಲನೆ ಮಾಡಿಸೋರ್ಗೆ ಒಂದು ಪ್ರಾಪರ್ ಎಜುಕೇಶನ್ ಮತ್ತೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಮತ್ತೆ ಸರ್ಟಿಫಿಕೇಶನ್ ಬೇಕೇ ಬೇಕಲ್ವಾ? ಸೇಫ್ಟಿಗೆ ಸಂಬಂಧಪಟ್ಟಂಗೆ ಎಲ್ಲ ಎಜುಕೇಶನ್, ಪ್ರಾಕ್ಟಿಕಲ್ ಟ್ರೈನಿಂಗ್, ಸರ್ಟಿಫಿಕೇಶನ್ ಕೊಡುವಂತ ಜಾಗನೇ ಭಾರತದ ಅತಿ ದೊಡ್ಡ safety training ಇನ್ಸ್ಟಿಟ್ಯೂಟ್ ನಮ್ಮ ಕರ್ನಾಟಕದಲ್ಲಿ ನಮ್ಮ ಬೆಂಗಳೂರಿನಲ್ಲೇ ಇದೆ. Bengaluru Institute of Safety and ಟೆಕ್ನಾಲಜಿಯಲ್ಲಿ ಯಾವ ಯಾವ ಸರ್ಟಿಫೈಡ್ ಕೋರ್ಸ್ ಇದೆ ಮತ್ತೆ ಏನೆಲ್ಲ ಪ್ರಾಕ್ಟಿಕಲ್ ಟ್ರೈನಿಂಗ್ ಇದೆ ಮತ್ತೆ ಯಾರೆಲ್ಲ ಬಂದು ಜಾಯಿನ್ ಆಗ್ಬೋದು ಅಂತ ಇನ್ಸ್ಟಿಟ್ಯೂಟ್ ನ ಮ್ಯಾನೇಜಿಂಗ್ ಡೈರೆಕ್ಟರ್ ನ ಕೇಳೋಣ ಬನ್ನಿ.
ನನ್ನ ಹೆಸರು ಸಂಜಿತ್ ಅಂತ. ನಾನು ಈ Bangalore Institute of Safety and Technology founder. ನನಗೆ almost twenty years industrial experience ಇದೆ. ನಾನು ಸೇಫ್ಟಿ ಆಫೀಸರ್ ಆಗಿ ಆ, ಬೇರೆ ಬೇರೆ ಕಡೆ ಇಂಡಸ್ಟ್ರೀಸಲ್ಲಿ ಕೆಲಸ ಮಾಡಿದ್ದೀನಿ. ಈಗ ನಾವೇ ಒಂದು institute safety training institute start ಮಾಡಿದ್ದೀವಿ. It is one of the India's biggest safety training institute. ನಾವಿಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, safety training, ಬೇರೆ ಬೇರೆ ಥರ safety training ಕೊಡ್ತೀವಿ ಇಂಡಸ್ಟ್ರೀಸಿಗೆ. ಮತ್ತು ನಾವು ಅಕಾಡೆಮಿಕ್ ಕ್ಲಾಸು ನಾವು ಸ್ಟಾರ್ಟ್ ಮಾಡ್ತಿದ್ದೀವಿ. ಯಾರೋ ಸ್ಟೂಡೆಂಟ್ಸಿಗೆ ಇಂಟ್ರೆಸ್ಟ್ ಇದ್ದರೆ, ಸೇಫ್ಟಿ ಪ್ರೊಫೆಷನಲ್ಲಿ ಬರಬೇಕಂತ ಹೇಳಿದ್ರೆ, ಈ ಕೋರ್ಸ್ ಮಾಡಿದರೆ ಅವ್ರಿಗೆ ಒಳ್ಳೆ ಜಾಬ್ ಆಪರ್ಚುನಿಟಿ ಸಿಗುತ್ತೆ ಮತ್ತು ಒಳ್ಳೆ ಸ್ಯಾಲ್ರಿ ಪ್ಯಾಕೇಜು ಚೆನ್ನಾಗಿರುತ್ತೆ.
ಸರ್, ತಮ್ಮಲ್ಲಿ ಯಾವ ಯಾವ ಕೋರ್ಸ್ಗಳಿದೆ ಸರ್ ಇವಾಗ?
ನಮ್ಮಲ್ಲಿ ಮೂರು ವರ್ಟಿಕಲ್ ಇದೆ. ನಾವೊಂದು ಅಕಾಡೆಮಿಕ್ ಮತ್ತು ಒಂದು ಟ್ರೈನಿಂಗ್ಸ್ ಮತ್ತು ಒಂದು ಪಿ ಪಿಸ್ ಅಂತ ಇಟ್ಕೊಂಡಿದ್ದೀವಿ. ಅಕಾಡೆಮಿಕಲ್ಲಿ ಈಗ ನಾವು post graduate diploma in industrial safety management ಕೋರ್ಸ್ನ ಸ್ಟಾರ್ಟ್ ಮಾಡಿದ್ದೀವಿ. ಹಾಗೆ advance fire in industrial safety ಕೋರ್ಸ್ನ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ಟ್ರೈನಿಂಗ್ಸ್ ಬಂದರೆ ಅಲ್ಲಿ ಆಲ್ಮೋಸ್ಟ್ ನಮಗೆ more than fifty plus industrial safety trainings ಇರುತ್ತೆ, like first aid, fire fighting, Confined space and rescue, work at and rescue, scaffolding inspector training, ಈ ಥರ ಬೇರೆ ಬೇರೆ ಕೋರ್ಸ್ಗಳು ನಮ್ಮಲ್ಲಿ ಇದೆ.
ಓಕೆ ಸರ್, ಇವಾಗ ಸ್ಟೂಡೆಂಟಾಗಿ ಬಂದು ಇಲ್ಲಿ ಜಾಯ್ನ್ ಆಗ್ತೀನಿ ಅಂದರೆ ಸರ್, ಅದು ಎಷ್ಟು ಮಂತ್ ಕೋರ್ಸ್ಗಳಿರುತ್ತೆ ಮತ್ತು ಏನೇನು ಸರ್ಟಿಫಿಕೇಟ್ಗಳು ಸಿಗುತ್ತೆ ಸರ್?
ಅಕಾಡೆಮಿಕ್ ಕೋರ್ಸ್ ಈಗ ಡ್ಯೂರೇಷನ್ ಬಂದು ಒನ್ ಇಯರ್ ಕೋರ್ಸ್ ಇದೆ. ಸೊ ಒನ್ ಇಯರ್ ಆದ ನಂತರ ಅವ್ರಿಗೆ ನಮ್ಮದು ವಿ ವಿ ಟಿ ಇಂದ ಅಫಿಲಿಯೇಷನ್ ಆಗಿದೆ ನಮಗೆ ರೀಸೆಂಟಾಗಿ. ಸೊ ಅದರಿಂದ ಅವರು ಸೇಫ್ ಹೌದು, ಇದು hundred percent authenticate and government certification.
ಓ, ಇದು ಗೌರ್ಮೆಂಟ್ ಸರ್ಟಿಫೈಡ್ ಆಗಿದೆ ಸರ್? ಹಾಂ ಹಾಂ sir, Okay
Safety officer ಆಗಬೇಕಂತ ಹೇಳಿದ್ರೆ there is one ಇದೊಂದು ಸ್ಟ್ಯಾಚ್ಯುಟರಿ ರಿಕ್ವೈರ್ಮೆಂಟ್ ಇದೆ.
ಹ್ಞೂ
ನೀವು ಯಾವುದೇ ಸೇಫ್ಟಿ ಆಫೀಸರ್ ಆಗಬೇಕಂದ್ರೆ the institute ಬಂದು ಗೌರ್ಮೆಂಟ್ ರೆಕಗ್ನೈಸ್ ಆಗಿರಬೇಕು ಹಾಗೂ ಡಿಪಾರ್ಟ್ಮೆಂಟ್ ಆಫ್ ಫ್ಯಾಕ್ಟ್ರೀಸಿಂದ ರೆಕಗ್ನೈಸ್ ಮಾಡಿದ್ರೆ ಅದು ಕೋರ್ಸು ಅಥೆಂಟಿಕೇಟ್ ಆಗುತ್ತೆ.
ಓಕೆ, ನಿಮ್ಮ ಇನ್ಸ್ಟಿಟ್ಯೂಟ್ ಇದೆಲ್ಲ ಆಗಿದೆ ಸರ್?
ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಇದೆಲ್ಲ ರೆಕಗ್ನೈಸ್ ಆಗಿದೆ.
ಓಕೆ ಸರ್, ಇವಾಗ ಯಾವ ಸ್ಟೂಡೆಂಟ್ಸ್ಗೆಲ್ಲ ಬಂದು ಜಾಯ್ನ್ ಆಗ್ಬೋದು ಅಂದರೆ ಅವ್ರಿಗೆ ಏನು ಎಜುಕೇಷನ್ ಇದ್ದಾಗ ಬಂದು ಇಲ್ಲಿ ಜಾಯ್ನ್ ಆಗಬೇಕಾಗುತ್ತೆ ಸರ್ ಕೋರ್ಸ್ಗಳಿಗೆಲ್ಲ?
ಪೋಸ್ಟ್ ಪೋಸ್ಟ್ ಗ್ರಾಜುಯೇಟ್ ಡಿಪ್ಲೊಮಾಗೆ ಕ್ವಾಲಿಫಿಕೇಷನ್ ಬಂದು diploma, B E, B S C, M E, M Tech, technical background ಅವರು ಜಾಯ್ನ್ ಆಗ್ಬೋದು.
ಹ್ಞೂ ಹ್ಞೂ ಓಕೆ
ಅಡ್ವಾನ್ಸ್ ಇಂಡಸ್ಟ್ರಿಯಲ್ ಸೇಫ್ಟಿ ಕೋರ್ಸಿಗೆ ಪ್ಲಸ್ ಟು ಆದವರು, ಪಿ ಯು ಸಿ ಆದವರು, any graduates, B A, B com, I T I, ಯಾವುದೇ ಟ್ರೇಡ್ ಇದರಲ್ಲಿ ಜಾಯ್ನ್. ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದ್ರೆ, ಇದು it is a Bangalore Institute of Safety and Technology, ಇದು India's biggest safety training institute. ನಮಗೆ ಬೇರೆ ಬೇರೆ ಕಡೆ ಡೆಲಿಗೇಟ್ಸ್ ಅಬ್ರಾಡಿಂದ, ಮಿಡ್ಲ್ ಈಸ್ಟಿಂದೆಲ್ಲ ಡೆಲಿಗೇಟ್ಸ್ ಯಾರು ಬಂದಿದ್ದಾರೆ, ಅವರೆಲ್ಲ ಹೇಳ್ತಾರೆ ಅಂದರೆ ನಾವು ಈ ಥರ ಇನ್ಸ್ಟಿಟ್ಯೂಟ್ ನಮ್ಮಲ್ಲೂ ನೋಡಿಲ್ಲ, ಮಿಡ್ಲ್ ಈಸ್ಟಲ್ಲೂ ನಾವು ಈ ಥರ ನೋಡಿಲ್ಲ, ಇದೊಂದು ಒಳ್ಳೆ ಇನ್ಸ್ಟಿಟ್ಯೂಟ್ ಮಾಡಿದ್ದೀರಾ, ಇದರಿಂದ ತುಂಬ ಯೂಸ್ ಇದೆ. ಆ್ಯಕ್ಚುಲಿ ಇಂಡಿಯಾದಲ್ಲಿ ಸೇಫ್ಟಿ ಅವೇರ್ನೆಸ್ ಕಡಿಮೆ ಆಗಿರೋದ್ರಿಂದ outcome of the safety officers ತುಂಬ ಕಡಿಮೆ ಇರ್ತಾರೆ. ಸೊ ಇದನ್ನು ಇನ್ಸ್ಟಿಟ್ಯೂಟ್ ಮಾಡಿದ್ರೆ ತುಂಬ ಜನ ಸ್ಟೂಡೆಂಟ್ಸಿಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ಏನಂತ ಹೇಳಿದ್ರೆ, ನಾವಿಲ್ಲಿ ಬರೀ ಥಿಯರಿ ಮಾತ್ರ ಹೇಳ್ಕೊಡ್ತಿಲ್ಲ, ಬೇಕು ಸೇಫ್ಟಿ ಆಫೀಸರ್ಗೆ ಬೇಕಾಗಿದ್ದ ಎಲ್ಲ ಟೆಕ್ನಿಕ್ಸ್, ಯಾಕಂದರೆ ಅವ್ರಿಗೆ ಪ್ರಾಕ್ಟಿಕಲ್ ಆಗಿ ಅವ್ರಿಗೆಲ್ಲ ಟ್ರೈನಿಂಗ್ಸ್ ಬೇಕಾಗಿರೋದ್ರಿಂದ ನಾವು ಥಿಯರಿ ಪ್ಲಸ್ ಪ್ರಾಕ್ಟಿಕಲ್ ಆಗಿ ಎಲ್ಲ ನಾವು ಅವ್ರಿಗೆ ಟ್ರೈನಿಂಗ್ಸ್ ಕೊಡ್ತೀವಿ. Like confined space rescue, work at and rescue, scaffolding inspector, ಮತ್ತು ಫಸ್ಟ್ ಏಡ್, ಫೈರ್ ಫೈಟಿಂಗ್, ಬೇರೆ ಬೇರೆ ಕೋರ್ಸ್ಗಳು ನಮ್ಮಲ್ಲಿ.
ಸರ್, ಎಜುಕೇಷನ್ ಕೋರ್ಸ್ಗಳೆಲ್ಲ ಬಿಟ್ಟು ಇಂಡಸ್ಟ್ರಿಗಳಿಗೂ safety training ಕೊಡ್ತೀರಾ? ಹ್ಞೂ
ಎಕ್ಸಾಕ್ಟ್ಲಿ, ನಮಗೆ ಹಂಡ್ರೆಡ್ ಪ್ಲಸ್ ಕ್ಲೈಂಟ್ಸ್ ಇದ್ದಾರೆ.
ಓಕೆ ಸರ್.
ಸೊ ಅವ್ರು ಏನು ಮಾಡ್ತಾರೆ ಅಂದರೆ ತುಂಬ ಜನ ಫೆಸಿಲಿಟಿ ಅಲ್ಲಿ ಸಿಗ ಸಿಗಲ್ಲದ್ರಿಂದ ಅವರೇ ಇಲ್ಲಿ ಬಂದು ನಮ್ಮಲ್ಲಿ ಟ್ರೈನಿಂಗ್ ತಗೊಳ್ತಾರೆ.
ಹಾಂ
ಸಮ್ಟೈಮ್ಸ್ ನಮ್ಮ ಕ್ಲೈಂಟ್ಸ್ ನಮ್ಮನ್ನು ಅಲ್ಲಿ ಕರೀತಾರೆ ಅವ್ರ ಇಂಡಸ್ಟ್ರೀಸ್ಗೆ. ಆ ಟೈಮಲ್ಲಿ ನಾವು ಅಲ್ಲಿ ಹೋಗಿ ಅವ್ರಿಗೆ ಟ್ರೈನಿಂಗ್ ಎಲ್ಲ ಟ್ರೈನಿಂಗ್ ಎಲ್ಲ ಕೊಡ್ತೀವಿ, like mock drill, evacuation drill, electrical safety, ಬೇರೆ ಬೇರೆ ಥರ ಟ್ರೈನಿಂಗ್ ನಾವು ಅವ್ರಿಗೆ ಡೆಲಿವರಿ ಮಾಡಿದ್ದೀವಿ.
ಸಂದೀಪ್ ಸರ್, ಕೋರ್ಸ್ ಎಲ್ಲ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಮತ್ತು ಹೇಗೆ ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು?
ಈ ಕೋರ್ಸ್ ಎರಡು ಕೋರ್ಸ್ ಈಗ ಡಿಸೆಂಬರಲ್ಲೇ ಸ್ಟಾರ್ಟ್ ಆಗುತ್ತೆ. ಸೊ ಔಟ್ ಆಫ್ ಸ್ಟೇಷನ್ students ಬಂದವರಿಗೆ ನಾವಿಲ್ಲಿ ಹಾಸ್ಟೆಲ್ ಫೆಸಿಲಿಟಿ ವಿತ್ ಯಾರು ಇಂಟ್ರೆಸ್ಟ್ ಈ ಸೇಫ್ಟಿ ಕೆರಿಯರ್ನ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಅವ್ರಿಗೆ ಎಜುಕೇಷನ್ ಲೋನು ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಯಾರಿಗಾರು ಇಂಟ್ರೆಸ್ಟೆಡ್ ಸ್ಟೂಡೆಂಟ್ಸ್ ಅಥವಾ ಸೇಫ್ಟಿ ಕೆರಿಯರ್ನ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಈ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಜಾಬ್ ಆಪರ್ಚುನಿಟಿ ಎಲ್ಲ ಹೇಗಿದೆ ಸರ್ ಈ ಕೋರ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ಮೇಲೆ?
ಈಗ ನಮ್ಮ ದೇಶದಲ್ಲಿ ಸೇಫ್ಟಿ ಆಫೀಸರ್ಸ್ ಡಿಮ್ಯಾಂಡ್ ಜಾಸ್ತಿ ಆಗಿದೆ, ಆದರೆ ಸೇಫ್ಟಿ ಆಫೀಸರ್ ಸಿಗ್ತಾ ಇಲ್ಲ. ಅದರಿಂದ ಜಾಬ್ ಆಪರ್ಚುನಿಟಿ ಬೇರೆ ಬೇರೆ ಕಂಪ್ನೀಸ್ ಇದೆ, like steel industries, cement industries, food industries, manufacturing industries, pharmaceuticals ಮತ್ತು ಕನ್ಸ್ಟ್ರಕ್ಷನ್ ಇಂಡಸ್ಟ್ರೀಸ್. ಅಬ್ರಾಡಲ್ಲೂ ನಮಗೆ ಜಾಬ್ ಆಪರ್ಚುನಿಟೀಸ್ ತುಂಬ ಇದೆ. ನಮ್ಮಲ್ಲಿರೋ ಫ್ಯಾಕಲ್ಟೀಸ್ ಅವರು ಪಿ ಎಚ್ ಡಿ ಮಾಡಿದ್ದಾರೆ, ಮಾಸ್ಟರ್ಸ್ ಟ್ರೈನರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ ನಮ್ಮಲ್ಲಿ, ಹಾಗೂ ಇನ್ ಸೇಫ್ಟಿ ಇಂಜಿನಿಯರ್ಸ್ ಇದ್ದಾರೆ. ಅವರೆಲ್ಲ ಇಂಡಸ್ಟ್ರೀಸಲ್ಲಿ twenty years, more than twenty plus years, thirty years ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದ್ದಾರೆ. Like oil and gas industries, construction industries, food industries ಹಾಗೂ ಬೇರೆ ಬೇರೆ ಕಂಪ್ನಿಯಿಂದ ಅವರು ವರ್ಕ್ ಮಾಡಿ ಅವರು ಇಲ್ಲಿ ನಮ್ಮ ಜೊತೆ ಅಸೋಸಿಯೇಟ್ ಆಗಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು doctor Ravi Kanakaraj, Bengaluru institute of safety ಟೆಕ್ನಾಲಜಿಲಿ ನಾನು ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಲಕ್ಷಾಂತರ ಜನ ಪದವಿ ಪದವೀಧರರು ಅವರ ಒಂದು ಪದವಿ ಸರ್ಟಿಫಿಕೇಟ್ ತಗೊಂಡು ಅವರು ಪಡೆದುಕೊಂಡ ಮೇಲೆ ಕೂಡ ಅವರಿಗೆ ಸರಿಯಾದ ಉದ್ಯೋಗ ಸಿಕ್ಕದೆ ಕಾರಣ ತುಂಬ ಜನ ಕೆಲಸ ಇಲ್ಲದೆ ಕುಳಿತಿದ್ದಾರೆ. ಮಾರ್ಕೆಟಲ್ಲಿ ತುಂಬ ಕೆಲಸಗಳು ಖಾಲಿ ಇವೆ. ಆ ಒಂದು ಆ ಒಂದು ತರಬೇತಿ ಮುಗಿಸಿದ ನಂತರ ವಿದ್ಯಾರ್ಥಿಗಳಿಗೆ ನಾವು ಕೆಲಸ ವಹಿಸಿಕೊಡಲು ಕೂಡ ನಾವು ಸಹಾಯ ಮಾಡ್ತೇವೆ. ಅದಕ್ಕೋಸ್ಕರ ಎಲ್ಲರಲ್ಲಿ ವಿನಂತಿ ಏನಂದರೆ, ಈ ವಿಷಯದಲ್ಲಿ ಆಸಕ್ತಿ ಉಳ್ಳಂಥ ವಿದ್ಯಾರ್ಥಿಗಳು ಈ ಒಂದು ಕೆಲಸದಲ್ಲಿ ಒಂದು ವಿಶೇಷತೆ ಏನಂದರೆ, ಕೈ ನಾವು ಕೆಸರು ಮಾಡಿಕೊಂಡು ಕೆಲಸ ಮಾಡಬೇಕಾಗಿಲ್ಲ. ಅಟ್ the same time ಅಗತ್ಯತೆ ಕೂಡ ಇದೆ ಮಾರ್ಕೆಟಲ್ಲಿ. ಪ್ಲಸ್ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ಹೊರದೇಶದಲ್ಲೂ ಕೂಡ ಈ ಒಂದು ಕೋರ್ಸ್ ಭಾಳ ಬೇಡಿಕೆ ಇದೆ. ಆದ್ದರಿಂದ ಈ ಕೋರ್ಸ್ನ ಮಾಡಿ ನಿಮ್ಮ ಜೀವ ಭವಿಷ್ಯವನ್ನು ಪ್ರಕಾಶಮಯ ಮಾಡಿಕೊಳ್ಳೋದಕ್ಕೆ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀನಿ. ಮತ್ತು ಸಂಬಂಧಪಟ್ಟಂಥ ತಂದೆ ತಾಯಿಗಳಿಗೂ ಮತ್ತು ಹಿತೈಷಿಗಳು ಇವತ್ತಿನ ಯವನಸ್ಥ ಮಕ್ಕಳಿಗೆ ಒಂದು ಭವಿಷ್ಯವನ್ನು ರೂಪಿಸಿಕೊಡೋದ್ರಲ್ಲಿ ಸಹಾಯ ಮಾಡಬೇಕಂತ ಎಂದು ನನ್ನ ವಿನಂತಿ. ನನ್ನ ಮೂವತ್ತೈದು ವರ್ಷ ಸೇವೆಯಲ್ಲಿ ನಾನು ಬೇಸಿಕಲಿ ಒಬ್ಬ ಮೆಕ್ಯಾನಿಕಲ್ ಇಂಜಿನಿಯರ್. ಹಾಗಾಗಿ ನಾನು ಇವತ್ತು ಭಾರತ ದೇಶದ ಅತಿ ದೊಡ್ಡ ಕಂಪ್ನಿಗಳು ರಿಲಯನ್ಸ್ನಲ್ಲಿ ಮತ್ತು L and T, Larsen and Toubro ಅತಿ ದೊಡ್ಡ ಕನ್ಸ್ಟ್ರಕ್ಟ್ ಕಂಪನಿ, ಕಟ್ಟಡ ನಿರ್ಮಾಣ ಕಂಪನಿ, ಮತ್ತು ಟಾಟಾ ಎಂಬಂಥ ಮಹಾ ದೊಡ್ಡ ಕಂಪ್ನಿಗಳಲ್ಲಿ ಇ ಜಿ ಎಮ್ ಆಗಿ ಕೆಲಸ ಮಾಡಿದ್ದೀನಿ. ಭಾಳ ವಿಷಯಗಳಲ್ಲಿ ನಾನು ತರಬೇತಿ ಹೊಂದಿ ನಾವು ಪದವಿಗಳನ್ನು ಹೊಂದಿಕೊಂಡಿದ್ದೀನಿ. ಅತಿ ಶ್ರೇಷ್ಠವಾಗಿ ಎರಡು ಸಾವಿರದ ಹನ್ನೆರಡು ಹದಿನೆಂಟರಲ್ಲಿ ಒಂದು ಅಮೆರಿಕನ್ ವಿಶ್ವವಿದ್ಯಾಲಯದ ಮೂಲಕ ಸೇಫ್ಟಿಯಲ್ಲಿ ಪಿ ಎಚ್ ಡಿ ಪದವಿಯನ್ನು ಹೊಂದಿದ್ದು, ತದನಂತರದಲ್ಲಿ ಇಸ್ರೋಗೆ ಕೂಡ ನನ್ನ ಸೇವೆ ಇಲ್ಲಿಯವರೆಗೂ ಸಲ್ಲಿಸ್ತಾ ಬರ್ತಿದ್ದೀನಿ. ಹಾಗಾಗಿ ಇಸ್ರೋನಲ್ಲಿ ಸೇಫ್ಟಿಗೆ ಸಂಬಂಧಪಟ್ಟ ವಿಷಯಗಳು ಮತ್ತು ಅವರಲ್ಲಿ ಯಾವುದಾದ್ರು ಸೇಫ್ಟಿಗೆ ಸಂಬಂಧಪಟ್ಟ ಮೀಟಿಂಗ್ಗಳಿದ್ದಾಗ ನಾನು ಅದರಲ್ಲಿ ಭಾಗವಹಿಸ್ತೀನಿ.
ನೋಡಿದ್ರಲ್ವಾ ಎಂತೆಂತ ಎಕ್ಸ್ಪೀರಿಯನ್ಸ್ ಇರೋರು ಈ ಸೇಫ್ಟಿ ಇನ್ಸ್ಟಿಟ್ಯೂಟ್ ಅಲ್ಲಿ ನಿಮ್ಗೆ ಟೀಚಿಂಗು ಟ್ರೈನಿಂಗು ಕೊಡ್ತಾರೆ. Bengaluru Institute of Safety and Technology ಅವರ ಪ್ರಾಕ್ಟಿಕಲ್ ಟ್ರೈನಿಂಗ್ ಕೊಡೋ ಜಾಗ ನೋಡಿ.
ಸಂದೀಪ್ ಸರ್, ಯಾವುದೋ ಇಂಡೋರ್ ಸ್ಟೇಡಿಯಂ ಕರ್ಕೊಂಡ್ ಬಂದ್ಬಿಟ್ಟಿರಾ ನನ್ನ, safety training ಕೊಡ್ತೀರಾ ಅಂತ.
ಇದು ಸ್ಟೇಡಿಯಂ ಇದು ಸ್ಟೇಡಿಯಂ ಅಲ್ಲ ಸರ್, ಇದು India's biggest safety training institute. So safety profession ಆಗಬೇಕಂತೇಳಿ not only theory knowledge ಅಲ್ಲ, ಅವರಿಗೆ ಪ್ರಾಕ್ಟಿಕಲ್ ಆಗಿ ಗೊತ್ತಿರ್ಬೋದು, ಗೊತ್ತಿರಬೇಕಾಗಿದೆ.
Okay okay ಹಾಂ
ಅದರಿಂದ ನಾವೊಂದು ಬಿಗ್ಗೆಸ್ಟ್ safety training ಇಲ್ಲಿ ಮಾಡ್ತಿದ್ದೀವಿ ಮಾಡ್ತಿದ್ದೀವಿ ಅವರು ಟ್ರೈನಿಂಗ್ ಆದ ನಂತರ, ಥಿಯರಿ ಆದ ನಂತರ ಅವರಿಗೆ ಪ್ರಾಕ್ಟಿಕಲ್ ಆಗಿ ನಾವಿಲ್ಲಿ ಟ್ರೈನಿಂಗ್ನ ಡೆಲಿವರಿ ಮಾಡ್ತೀವಿ.
ಓಕೆ ಓಕೆ ಇಲ್ಲಿ ಏನೇನೆಲ್ಲ ಟ್ರೈನಿಂಗ್ ಕೊಡ್ತೀರಾ ಅಂತ ಸ್ವಲ್ಪ ಲೈಟಾಗಿ ಹೇಳ್ಬಿಡಿ ಸರ್, ಯಾಕಂದ್ರೆ ಅದು ಒನ್ ಇಯರ್ ಕೋರ್ಸು.
ಇಲ್ಲಿ
ಲೈಟಾಗಿ ನೀವೆಲ್ಲ ಏನೆಲ್ಲ ಟ್ರೈನಿಂಗ್ಗಳು ಕೊಡ್ತೀರಾ ಅಂತ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿಬಿಡಿ ಸರ್.
ಇಲ್ಲಿ ನಮ್ಮ ಹತ್ರ ಇಂಟರ್ನ್ಯಾಷನಲ್ ಅಕ್ರಿಡೇಷನ್ ಕೋರ್ಸಸ್ ಇದೆ, ಲೈಕ್ ರೋಪ್ ಆಕ್ಸೆಸ್ ಟ್ರೈನಿಂಗ್ ಇದೆ, ಲೈಕ್ ಜಿ ಡಬ್ಲ್ಯೂ ಟ್ರೈನಿಂಗ್ಸ್ ಇದೆ, ಮತ್ತು ನಾವು confined space and rescue trainings, ಮತ್ತು work at height and rescue trainings, ಮತ್ತು electrical safety, LOTO trainings, con scaffolding inspector trainings, so behaviour based trainings, chemical safety trainings, ಈ ಥರ ಬೇರೆ ಬೇರೆ ಟ್ರೈನಿಂಗು ನಾವು ಪ್ರಾಕ್ಟಿಕಲ್ ಆಗಿ ನಾವು ಅವ್ರಿಗೆ ಡೆಮಾನ್ಸ್ಟ್ರೇಷನ್ ಕೊಡ್ತೀವಿ ಇಲ್ಲಿ.
ಓಕೆ ಓಕೆ ಸರ್, ಇದೆಲ್ಲ ಇಟ್ಟಿದ್ರಲ್ಲ ಏನು ಸರ್ ಇದೆಲ್ಲ?
ಇದೆಲ್ಲ ಪಿ ಪಿಸು. ಸೊ ಇಂಡಸ್ಟ್ರೀಸಲ್ಲಿ ಪರ್ಸನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ ಅಂತ ಹೇಳ್ತೀವಿ.
ಹಾಂ ಸರ್. ಹಾಂ ಸರ್.
ಸೊ ಇಂಡಸ್ಟ್ರೀಸಲ್ಲಿ ಯಾವುದೇ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ನಮಗೆ ಪಿ ಪಿಸ್ ತುಂಬ important. So different types of gloves, electrical gloves, chemical gloves, ಮತ್ತು ಸ್ಟೀಲ್ಸ್ ಅಥವಾ ಏನೋ ಮೆಟೀರಿಯಲ್ ಲಿಫ್ಟ್ ಮಾಡಲಿಕ್ಕೆ ಬೇರೆ ಬೇರೆ ಥರ ಗ್ಲೌಸ್.
Okay okay. ಹಾಂ ಹಾಂ. ಹ್ಞೂ ಹ್ಞೂ. ಓಕೆ ಓಕೆ. ಸೊ ಒಂದೊಂದು ಫ್ಯಾಕ್ಟ್ರಿಗೆ ಏನೇನು ಬೇಕೋ ಅದು ಡಿಫ್ರೆಂಟ್ ಡಿಫ್ರೆಂಟ್ ಗ್ಲೌಸ್ಗಳನ್ನು ಬೇಕಾಗುತ್ತೆ ಸರ್ ಅಲ್ಲಿಗೆ.
ಎಕ್ಸಾಕ್ಟ್ಲಿ, ಡಿಫ್ರೆಂಟ್ ಡಿಫ್ರೆಂಟ್ ಪ್ರೋಸೆಸ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಗ್ಲೌಸ್ ಯೂಸ್ ಮಾಡಬೇಕಾಗುತ್ತೆ, ಪಿ ಪಿಸು.
ಹಾಂ ಹಾಂ. ಹ್ಞೂ.
ಅದೆಲ್ಲ ನಾವಿಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ ಇಲ್ಲಿ.
ಓಕೆ ಓಕೆ ಸರ್. ಓಕೆ, ಇಷ್ಟೊಂದಿದೆ ನೋಡಿ ಬರೀ ಗ್ಲೌಸ್ಗಳನ್ನೇ. ಈ ಎಷ್ಟು ಥರ ಇದೆ ಗ್ಲೌಸು ಮತ್ತು ಜಾಕೆಟು, ಸೇಫ್ಟಿ ಜಾಕೆಟ್ಗಳು ಮತ್ತು ಇದ್ರದ್ದು ರೇಡಿಯಮ್ದು ಜಾಕೆಟ್ಸ್ಗಳೆಲ್ಲ ಇಷ್ಟೊಂದಿದೆ. ಸೊ ಇದೆಲ್ಲ ಶೂಗಳು ಸರ್, ಏನೋ ಒಂದು ಮಾರಾಟಕ್ಕಿಟ್ಟೋ ರೀತಿ ಇದೆ. ಇಂಡಸ್ಟ್ರಿಲಿ ಈ ಥರದ ಶೂಗಳನ್ನೆಲ್ಲ ಯೂಸ್ ಮಾ ಇದಾಗುತ್ತೆ ಸರ್, ಯೂಸ್ ಮಾಡ್ತಾರೆ.
ಎಕ್ಸಾಕ್ಟ್ಲಿ, ಇಂಡಸ್ಟ್ರೀಸ್ಗೆ ಬೇರೆ ಬೇರೆ ಟೈಪ್ ಶೂಸ್ ಬೇಕಾಗುತ್ತೆ. ಸಮ್ ಕೆಮಿಕಲಲ್ಲಿ ಬೇರೆ ಬೇರೆ ಕಂಡೀಷನ್ಸಲ್ಲಿ ಬೇರೆ ಬೇರೆ ಪ್ರೋಸೆಸ್ಗೆ ಬೇರೆ ಬೇರೆ ಶೂಸ್ ಬೇಕಾಗುತ್ತೆ.
ಓಕೆ ಓಕೆ, ಬೇರೆ ಬೇರೆ ಕಂಡೀಷನ್ಸ್ಗೆ. ಹಾಂ
ಎಲೆಕ್ಟ್ರಿಕಲ್ ವರ್ಕ್ ಮಾಡಬೇಕಂದ್ರೆ ಈ ಥರ ಶಾಕ್ ಪ್ರೂಫ್ ರೆಸಿಸ್ಟೆನ್ಸ್ ಶೂಸ್ ಬೇಕಾಗುತ್ತೆ.
ಹಾಂ.
ಕೆಮಿಕಲ್ ಮಾಡ್ಬೇಕಂದ್ರೆ ಈ ಥರ ಗಮ್ ಶೂಸ್ ಬೇಕಾಗುತ್ತೆ. ಸೊ ಇಂಜಿನಿಯರಿಂಗ್ ಇಂಡಸ್ಟ್ರೀಸಲ್ಲಿ ಮೆಟಲ್ ಟೋ ಇರೋ ಶೂಸ್ ಬೇಕಾಗುತ್ತೆ. ಎಲೆಕ್ಟ್ರಿಕಲ್ ಪ್ರೋಸೆಸ್ಸಲ್ಲಿ ಬೇಕಾಗ ಬೇಕಾಗುತ್ತೆ E S T shoes shoes ಬೇಕಾಗುತ್ತೆ. ಸೊ ಆ ಥರ ನಾವು ಡಿಸ್ಪ್ಲೇ ಮಾಡಿದ್ದೀವಿ. ಎಲೆಕ್ಟ್ರಿಕಲ್ ವರ್ಕ್ ಮಾಡಬೇಕಂದ್ರೆ ಈ ಟ್ರೈನಿಂಗ್ ಯೂಸ್ ಆಗುತ್ತೆ. ಯಾಕಂದ್ರೆ electrical is a highly hazardous source ಆಗಿರೋದ್ರಿಂದ ತುಂಬ ಜನಕ್ಕೆ ಲೋಟೋ ಪ್ರೊಸೀಜರ್ ಗೊತ್ತಿರೋದ್ರಿಂದ ಗೊತ್ತಿರೋದಿಲ್ಲ. ಅದಕ್ಕೆ ನಾವು ಇಲ್ಲಿ ಅವ್ರಿಗೆ ಹೇಗೆ ಲೋಟೋ ಪ್ರೊಸೀಜರ್ ಹಾಕಬೇಕು ಅಂತ ಹೇಳ್ಬಿಟ್ಟು ನಾವು ಲೈವ್ ಆಗಿ ಇಲ್ಲಿ ಅವ್ರಿಗೆ ಟ್ರೈನಿಂಗ್ ಇಲ್ಲಿ ತೋರಿಸ್ಕೊಡ್ತೀವಿ. ಇದರಲ್ಲಿ ಇದೊಂದು ಸ್ಪೆಷಲೈಸ್ಡ್ ಟ್ರೈನಿಂಗ್. ಯಾಕಂತ ಹೇಳಿದ್ರೆ ಎಲ್ಲೂ ಈ ನಾಟ್ಸ್ ಟೆಕ್ನಿಕ್ ಹೇಳ್ಸ್ಕೊಡೋ ಹೇಳ್ಕೊಡಲ್ಲ. ಸೊ ನಾವೇನು ಮಾಡ್ತೀವಿ ಅಂದರೆ ಈ ನಾಟ್ಸ್ ಟೆಕ್ನಿಕ್ಸ್ ಹೇಗೆ ಹಾಕ್ಬೇಕಂತ ಹೇಳಿದ್ರೆ, ಹೇಗೆ ಹಾಕಿ ಡಿಫ್ರೆಂಟ್ ಟೈಪ್ಸ್ ಆಫ್ ನಾಟ್ಸ್ ಇದೆ, ಅದನ್ನ ಹೇಗೆ ಹಾಕ್ಬೇಕಂತ ನಾವು ಹೇಳ್ಕೊಡ್ತೀವಿ. ಈಗ ಇದನ್ನ ನಾಟ್ಸ್ ಟೆಕ್ನಿಕ್ ಕಲಿಸಿದ್ರೆ ನಾವು ಯಾರು ರೆಸ್ಕ್ಯೂ ಮಾಡ್ಬೇಕಂತ ಹೇಳಿದ್ರೆ ಆ ಟೈಮಲ್ಲಿ ತುಂಬ ತುಂಬ knots plays a major role. So ಅದಕ್ಕೆ ನಮ್ಮ ಬೇರೆ ಬೇರೆ ಥರ ನಾಟ್ಸ್ ಟೆಕ್ನಿಕ್ಸ್ ನಾವು ಹೇಳ್ಕೊಡ್ತೀವಿ ಸ್ಟೂಡೆಂಟ್ಸಿಗೆ ಅಥವಾ ಕ್ಲೈಂಟ್ಸಿಗೆಲ್ಲ. ಇದು ತುಂಬ ತುಂಬ ಯೂಸ್ ಆಗುತ್ತೆ ರೆಸ್ಕ್ಯೂ ಮಾಡ್ಬೇಕಂತ ಹೇಳಿದ್ರೆ.
ಓಕೆ.
ಒಂದು ಸ್ಕ್ಯಾಫೋಲ್ಡಿಂಗ್ ಟ್ರೈನಿಂಗ್ ಅಂತ ಹೇಳ್ಬಿಟ್ಟು ಎಲ್ಲರೂ ಕನ್ಸ್ಟ್ರಕ್ಷನಲ್ಲಿ ಹೈಟ್ ವರ್ಕಲ್ಲಿ ಕೆಲಸ ಮಾಡ್ಬೇಕಂದ್ರೆ ಈ ಸ್ಕ್ಯಾಫೋಲ್ಡಿಂಗ್ ಬೇಕೇ ಬೇಕಾಗಿರುತ್ತೆ. ತುಂಬ ಜನಕ್ಕೆ ಸ್ಕ್ಯಾಫೋಲ್ಡಿಂಗ್ ಎರೆಕ್ಟ್ ಮಾಡೋದು, ಇನ್ಸ್ಪೆಕ್ಟ್ ಮಾಡೋದು, ಡಿಸ್ಮ್ಯಾಂಟ್ ಮಾಡೋದು ಗೊತ್ತಿರಲ್ಲ. ಸೊ ನಮ್ಮತ್ತೆ ಈಗ ಕೋರ್ಸ್ಗೆ ನಾವೊಂದು ಸ್ಕ್ಯಾಫೋಲ್ಡಿಂಗ್ ಇನ್ಸ್ಪೆಕ್ಟರ್ ಕೋರ್ಸ್ನ ಮಾಡ್ಯೂಲ್ ಮಾಡಿದ್ದೀವಿ. ಸೊ ಸ್ಟೂಡೆಂಟ್ಸ್ ಅಥವಾ ಕ್ಲೈಂಟ್ಸ್ ಅಥವಾ ಇಂಡಸ್ಟ್ರೀಸಿಂದ ಬಂದು ಈ ಟ್ರೈನಿಂಗ್ನ ಪಡ್ಕೊಂಡು ಹೋಗ್ತಾರೆ ಇಲ್ಲಿ.
ಒಂದು ಇಂಡಸ್ಟ್ರಿಲಿ ಏನೇನು ಕಂಡೀಷನೆಲ್ಲ ಕೆಲಸ ಮಾಡ್ಬೋದು, ಅದಕ್ಕೆ ಏನೇನೆಲ್ಲ safety training ಬೇಕು ಅನ್ನೋದನ್ನೆಲ್ಲ ಸಂಪೂರ್ಣವಾಗಿ ಇಲ್ಲೇ ವಿತ್ ಡೆಮೋ ಇಟ್ಬಿಟ್ಟಿದ್ದೀರಾ ಸರ್, ಅಲ್ಲ ಸರ್?
ಹೌದು, ಇದು ಬಂದು ರೋಪ್ ಆಕ್ಸೆಸ್ ಅಂತ ಹೇಳ್ಬಿಟ್ಟು ಯು ಕೆ ಇಂದ ಅಕ್ರಿಡೇಷನ್ ಆಗುತ್ತೆ.
ಹಾಂ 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 ಹಾಂ. ಓಕೆ. ಹಾಂ ಹಾಂ.
ಸೊ ಒಂದ್ಸಲಿ ಅಕ್ರಿಡೇಷನ್ ಆದಮೇಲೆ ನಾವು ರೋಪ್ ಆಕ್ಸೆಸ್ ಟ್ರೈನಿಂಗ್ಸ್ ಹೈಟಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ, ಲೈಕ್ ಚಿಮಿನಿ ಇರ್ಬೋದು, ವಿಂಡ್ ಮಿಲ್ ಇರ್ಬೋದು, ಆ ಆ ಟ್ರೈನಿಂಗಲ್ಲಿ ಮಾಡ್ಬೇಕಂದ್ರೆ ಈ ಟ್ರೈನಿಂಗ್ ಮ್ಯಾಂಡೇಟ್ರಿ, ಅವ್ರು ಮಾಡಲೇಬೇಕು ಈ ಥರ.
ಹ್ಞೂ. ಮ್ಯಾಂಡೇಟ್ರಿ. ಓಕೆ ಓಕೆ ಓಕೆ. ಇವಾಗ ಶಾರ್ಟ್ ಟರ್ಮಲ್ಲೆಲ್ಲ ಟ್ರೈನಿಂಗ್ ತೊಗೋತಾರಲ್ಲ ಸರ್, ಅವ್ರಿಗೂ ಸರ್ಟಿಫಿಕೇಟ್ ಕೊಡ್ತೀರಾ ತಾವು?
ಹೌದು, ಎಂಡ್ ಆಫ್ the day ನಾವು ಎಕ್ಸಾಮ್ ಕಂಡಕ್ಟ್ ಮಾಡ್ತೀವಿ.
ಹ್ಞೂ.
ಯಾರು ಸ ಎಕ್ಸಾಮಲ್ಲಿ ಪಾಸ್ ಆಗ್ತಾರೆ ಅವ್ರಿಗೆ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತೀವಿ.
ಹಾಂ, ಓಕೆ ಓಕೆ. ಅದು ಬಿಟ್ಬಿಟ್ಟು ಲಾಂಗ್ ಟೈಮ್ ಒನ್ ಇಯರ್ ಕೋರ್ಸೂ ಇದೆ.
ಹೌದು sir, long time one year course.
okay.
R V, ನಮ್ಗೆಲ್ಲ ಮಾಡಿ ಅಂತ ಇಷ್ಟೊಂದು ಇನ್ಫಾರ್ಮೇಶನ್ ಕೊಡ್ತಾ ಇದೆಯಾ, ನೀನು ಮಾಡೋದಲ್ವಾ ಗುರು, ಈ ತರ ಕೋರ್ಸ್ ಸಖತ್ ಇಂಪಾರ್ಟೆಂಟ್ ಅಲ್ವಾ ಅಂತ ನೀವು ಕೇಳಿದ್ರೆ, ನಾನು ಓದಿರೋದು ಮತ್ತೆ ವರ್ಕ್ ಮಾಡ್ತಾ ಇರೋದು ಎಲೆಕ್ಟ್ರಿಕಲ್ ಫೀಲ್ಡ್ ಅಲ್ಲಿ ಆಗಿರೋದ್ರಿಂದ ಈ ತರ safety training ಗಳೆಲ್ಲ ತುಂಬಾ ಇಂಪಾರ್ಟೆಂಟ್ ನಮ್ಗೆ. ಪ್ರತಿ ಆರ್ ತಿಂಗಳು ವರ್ಷಕ್ಕೆಲ್ಲ ಈ ತರ ಟ್ರೈನಿಂಗ್ ಎಲ್ಲ ತಗೊಂಡು ಟೆಸ್ಟ್ ನ ಪಾಸ್ ಮಾಡ್ಲೇಬೇಕಿತ್ತು. ಇಲ್ಲ ಅಂದ್ರೆ ಕಂಪ್ನಿಯವರು ಅಂತೂ ಬಿಡ್ತಿರ್ಲಿಲ್ಲ. ನೀವು ಈ ಸೇಫ್ಟಿ ಇನ್ಸ್ಟಿಟ್ಯೂಟ್ ಗೆ ಜಾಯ್ನ್ ಆಯ್ತು ಅಂದ್ರೆ ಇವ್ರು ಕೊಡೋ ಥಿಯರಿ ಮತ್ತೆ ಪ್ರಾಕ್ಟಿಕಲ್ ನಾಲೆಡ್ಜ್ ನ ತಗೊಂಡ್ಬಿಡ್ತು ಅಂದ್ರೆ ಯಾವುದೇ ತರದ office, industries, factories, construction field ಕಂಪನಿಗಳಲ್ಲಿ safety officer, safety ಚಾಂಪಿಯನ್ ಆಗಿ ನೀವು ವರ್ಕ್ ಮಾಡಬಹುದು. ಜಾಬ್ ಗೈಡೆನ್ಸ್ ಇವರೇ ಪ್ರೊವೈಡ್ ಮಾಡ್ತಾರೆ. ಇಷ್ಟೆಲ್ಲ ವಿಷಯಗಳೆಲ್ಲ ತಿಳ್ಕೊಂಡ್ಮೇಲೆ ನಿಮ್ಗೆ ಒಂದ್ ಕ್ಲಾರಿಟಿ ಸಿಕ್ಕಿರುತ್ತೆ, ಫ್ಯಾಕ್ಟ್ರೀಸ್, ಇಂಡಸ್ಟ್ರೀಸ್, ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟ್ ಗಳೆಲ್ಲ ಸೇಫ್ಟಿ ಆಫೀಸರ್ ಗಳ ಪ್ರೆಸೆನ್ಸ್ ಎಷ್ಟು ಇಂಪಾರ್ಟೆಂಟ್ ಅಂತ. ಇವಾಗ ಸ್ವಲ್ಪ ನಮ್ಮ ದೇಶದಲ್ಲಿ ನೆಗ್ಲಿಜೆನ್ಸ್ ಇರ್ಬೋದು ಸೇಫ್ಟಿ ವಿಷಯಗಳಲ್ಲಿ. ಇನ್ ಮುಂದೆ ಎಲ್ಲ ಗೌರ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ರೂಲ್ಸ್ ಮಾಡುತ್ತೆ, ಅದ್ರಲ್ಲಂತೂ ಯಾವುದೇ ಡೌಟ್ ಇಲ್ಲ. ಸೇಫ್ಟಿ ಆಫೀಸರ್ ಚಾಂಪಿಯನ್ಸ್ ಗಳ ಪ್ರೆಸೆನ್ಸ್ ಅಲ್ಲೇ ವರ್ಕ್ ಆಪರೇಷನ್ಸ್ ಎಲ್ಲ ಆಗ್ಬೇಕು ಅಂತ. ಅವಾಗ ಸಣ್ಣ ಸಣ್ಣ ಕಂಪ್ನಿಗಳಿಗೂ ಕನ್ಸ್ಟ್ರಕ್ಷನ್ಗೂ ಸೇಫ್ಟಿ ಆಫೀಸರ್ ಗಳ ಅವಶ್ಯಕತೆ ಎಷ್ಟಿರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಆಲ್ರೆಡಿ ನಮ್ಮ ದೇಶದ ದೊಡ್ಡ ದೊಡ್ಡ ಕಂಪ್ನಿಗಳು, ಫ್ಯಾಕ್ಟರಿಗಳು, ಇಂಡಸ್ಟ್ರೀಸ್ಗಳು, ಕಾರ್ಪೊರೇಟ್ ಕಂಪ್ನಿಗಳು ಸೇಫ್ಟಿ ಆಫೀಸರ್ ಗಳನ್ನ ಹೈಯರ್ ಮಾಡ್ತಾ ಇದೆ ಮತ್ತೆ ಸರ್ಚ್ ಗಳು ಮಾಡ್ತಾ ಇದೆ. ಜೊತೆಗೆ ವಿದೇಶದ ಕಂಪ್ನಿಗಳಲ್ಲಿ ಸೇಫ್ಟಿ ಆಫೀಸರ್ ಗಳ ರಿಕ್ವೈರ್ಮೆಂಟ್ ಎಷ್ಟಿದೆ ಅಂತ ನೀವೇ ರಿಸರ್ಚ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಈ ಭಾರತದ ಅತಿ ದೊಡ್ಡ ಸೇಫ್ಟಿ ಇನ್ಸ್ಟಿಟ್ಯೂಟ್ ಅಲ್ಲಿ ಮೂರ್ ತಿಂಗಳು, ಆರ್ ತಿಂಗಳು, ಒಂದ್ ವರ್ಷದ ಸರ್ಟಿಫೈಡ್ ಕೋರ್ಸ್ ಗಳೆಲ್ಲ ಇದೆ. ನಿಮ್ಮ ಓದಿಗೆ, ನಾಲೆಡ್ಜ್ಗೆ ಈ ಸೇಫ್ಟಿಯನ್ನ ಮುಖ್ಯವಾದ ಎಜುಕೇಶನ್ ಆಡ್ ಮಾಡ್ಕೊಂಡ್ಬಿಡಿ. ದೊಡ್ಡ ದೊಡ್ಡ ಕಂಪ್ನಿಗಳ ಜಾಬ್ ಆಪರ್ಚುನಿಟಿಯ ಶಾರ್ಟ್ ಲಿಸ್ಟ್ ಅಲ್ಲಿ ನೀವೆಲ್ಲ ಟಾಪ್ ಲಿಸ್ಟ್ ಅಲ್ಲಿ ಇರ್ತೀರಾ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಕಾಂಚನಗಂಗಾ. ನಾನು C E O of Bangalore Institute of Safety and Technology. ಈಗ ನಿಮಗೆಲ್ಲ ತಿಳಿಸಿರೋ ಹಾಗೆ ನಾವು V T U approved P G diploma ಕೋರ್ಸನ್ನು start ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಒಬ್ಬ ಒಬ್ಬ ವ್ಯಕ್ತಿಯನ್ನು ಡಿಫೈನ್ ಮಾಡಬೇಕಾದ್ರೆ ಅವನಲ್ಲಿ ಒಂದು ಸ್ಪೆಷಲ್ ಸ್ಕಿಲ್ಸ್ ಇರಬೇಕು. ಆ ಸ್ಕಿಲ್ ಎನ್ಹ್ಯಾನ್ಸ್ಮೆಂಟ್ ಮಾಡುವ ಉದ್ದೇಶದಿಂದ ಇಂಡಸ್ಟ್ರೀಸ್ಗೆ ಏನೇನು ಬೇಕಿದೆ as per the industrial standards along with P G D I S M as approved by V T O, ನಾವು ಹದಿನೈದು ಡಿಫ್ರೆಂಟ್ ಸರ್ಟಿಫಿಕೇಷನ್ ಬಿಸ್ಟ್ ಪರವಾಗಿ ನಿಮಗೆ ಕೊಡ್ತಾ ಇದ್ದೇವೆ. ಇದರಲ್ಲಿ ನಾವು ವರ್ಕ್ ಎಟ್ ಹೈಟ್ ಇರ್ಬೋದು, ಕೆಮಿಕಲ್ ಸೇಫ್ಟಿ ಇರ್ಬೋದು, food safety, OSHA OSHA certification, ಮತ್ತು ಬಿ ಎನ್ವೈರನ್ಮೆಂಟಲ್ ಸೋಷಿಯಲ್ ಗ್ರೀವಿಯನ್ಸ್, ಹೀಗೆ ಇದು this list starts and ends for fifteen different certifications. ಇದು ಎಲ್ಲವನ್ನು ಕಾಂಪ್ಲಿಮೆಂಟರಿಯಾಗಿ ಪಿ ಜಿ ಡಿಪ್ಲೊಮೊ ಕೋರ್ಸ್ ಜೊತೆಗೆ ಕೊಡ್ತಾ ಇದ್ದೇವೆ. ಎಲ್ಲರೂ ಬಂದು ಸೇಫ್ಟಿ ಬಗ್ಗೆ ತಿಳ್ಕೊಂಡು ಅದನ್ನು ಕಲಿತು let us create a safer world.
ಇದು ವರ್ಕ್ ಅಟ್ ಹೈಟ್ ಟ್ರೈನಿಂಗ್ ಅಂತ.
ಹಾಂ ಸರ್.
ಯಾರು ಹೈಟಲ್ಲಿ ಕೆಲಸ ಮಾಡ್ತಾರೆ ಅವ್ರಿಗೇನೋ ಹೆಚ್ಚು ಕಡಿಮೆ ಆಯಿತು, ಫೋಬಿಯಾ ಆಯಿತು, ಕಾರ್ಡಿಯಾಕ್ ಅರೆಸ್ಟ್ ಆಯಿತು, ಅನ್ಕಾನ್ಷಿಯಸ್ ಆದರೆ ಅವ್ರ ಮೇಲಿಂದ ಹೇಗೆ ರೆಸ್ಕ್ಯೂ ಮಾಡಬೇಕಂತ ನಾವಿಲ್ಲಿ ಹೇಳ್ಕೊಡ್ತೀವಿ. ಈ ಟ್ರೈನಿಂಗ್ ಕನ್ಸ್ಟ್ರಕ್ಷನ್ನು, ಮೇಂಟೆನೆನ್ಸ್ ಅವ್ರಿಗೆ ಬೇರೆ ಬೇರೆ ಇಂಡಸ್ಟ್ರೀಸ್ಗೆ ಇದು ತುಂಬ ತುಂಬ ಯೂಸ್ ಆಗುತ್ತೆ. ಸೊ ಪ್ರಾಕ್ಟಿಕ್ ನಾವು ಪ್ರಾಕ್ಟಿಕಲ್ ಆಗಿ ಹೇಗೆ ರೆಸ್ಕ್ಯೂ ಮಾಡಬೇಕಂತ ನಾವು ಇಲ್ಲಿನ ಇಲ್ಲೇ ಹೇಳ್ಕೊಡ್ತೀವಿ.
ಓಕೆ, ಅದನ್ನೆಲ್ಲ ತುಂಬ ಪ್ರಾಕ್ಟಿಕಲ್ ಆಗಿ ಇಲ್ಲೇ ಹೇಳ್ಕೊಟ್ಬಿಡ್ತೀರಾ ಸರ್? ಎಕ್ಸ್ಪ್ಲೇನ್. Okay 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 okay.
So ಇದು ತುಂಬ ಟೆಲಿಕಾಮ್ ಅವರಲ್ಲಿ ಕೆಲಸ ಮಾಡ್ತಿರ್ತಾರೆ, ಹೈಟಲ್ಲಿ ಕೆಲಸ ಮಾಡ್ತಾರೆ, ಟವರಲ್ಲಿ ಕೆಲಸ ಮಾಡ್ತಿರ್ತಾರೆ, ಅವರೆಲ್ಲ ಹೆಚ್ಚು ಕಡಿಮೆ ಆದರೆ ರೆಸ್ಕ್ಯೂ ಮಾಡಬೇಕಂತ ನಾವಿಲ್ಲೇ ಹೇಳ್ಕೊಡ್ತೀವಿ.
ಹಾಂ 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 ಟವರ್ ಟವರಲ್ಲೆಲ್ಲ ಕೆಲಸ ಮಾಡ್ತಲ್ಲ ಸರ್. ಹಾಂ,
ಹೇಗೆ ಹಾರ್ನೆಸ್ ಹಾಕೊಂಡು ಹೋಗೋದು, ಹೇಗೆ ಪಿ ಪಿ ಯೂಸ್ ಮಾಡೋದು ನಾವಿಲ್ಲಿ ಹೇಳ್ಕೊಡ್ತೀವಿ.
ಓಕೆ ಓಕೆ ಸರ್. ಮಾಡಲ್ ಇಟ್ಕೊಂಡು ಹೇಳ್ಕೊಡ್ತಿಲ್ಲ, ಪ್ರಾಕ್ಟಿಕಲ್ ಆಗಿ ಸಂಪೂರ್ಣವಾದ ಏನು ರಿಯಲ್ ಹೈಟ್ಗಳಿರುತ್ತೆ ಆ ರಿಯಲ್ ಹೈಟ್ ಇಟ್ಕೊಂಡೆ ಸಂಪೂರ್ಣವಾದ ಪ್ರಾಕ್ಟಿಕಲ್ ಟ್ರೈನಿಂಗ್ನ ಪ್ರೊವೈಡ್ ಮಾಡ್ತಾರೆ. ಜಾಗ ಎಲ್ಲ ನೋಡಿದ್ರೆ ನೀವೇ ಒಂದು ದೊಡ್ಡ ಇಂಡಸ್ಟ್ರಿನೇ ಸ್ಟಾರ್ಟ್ ಮಾಡ್ಬಿಡ್ಬೋದಿತ್ತು ಸರ್, ಆ ರೇಂಜಲ್ಲಿ ಐತೆ ಈ ಜಾಗ. ಸೊ ಒಂದು ಇನ್ಸ್ಟಿಟ್ಯೂಟ್ ಮಾಡ್ಕೊಂಡಿದ್ದೀರಾ, ಸೇಫ್ಟಿ ಇನ್ಸ್ಟಿಟ್ಯೂಟ್ ಅಂತ.
ನಮ್ಗೊಂದು ಪ್ಯಾಷನ್ ಇದೆ. ಈ ಸೇಫ್ಟಿ ಅನ್ನೋದು ಒಂದು ಲೈಫ್ ಸೇವಿಂಗ್ ಜಾಬ್ ಇದು.
ಹಾಂ ಸರ್. ಹೌದು.
ಇದರಿಂದ ನಾವು ಯಾರಿಗಾರು ಟ್ರೈನಿಂಗ್ ಮಾಡಿದ್ರೆ ಅವ್ರ ಲೈಫ್ ಸೇಫ್ ಆಗಿರುತ್ತೆ, ಅವ್ರ ಫ್ಯಾಮಿಲಿನೂ ಸೇಫ್ ಆಗಿರುತ್ತೆ. ಆ ಒಂದು ದೃಷ್ಟಿಯಿಂದ ನಾವು ಅವ್ರಿಗೆ ಪ್ರಾಕ್ಟಿಕಲ್ ಆಗಿ ಟ್ರೈನಿಂಗ್ ಮಾಡಬೇಕಂತ ನಮ್ಮ ಒಂದು ದೃಷ್ಟಿಯಿಂದ ಸ್ಟಾರ್ಟ್ ಮಾಡಿದ್ದೀವಿ.
Bengaluru Institute of Safety and Technology Institute ಸಂಪೂರ್ಣ ಮಾಹಿತಿನ ನಿಮ್ಗೆ ಶೇರ್ ಮಾಡಿದೀನಿ. ಇನ್ನೇನಾದ್ರೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಈ ವಿಡಿಯೋದಲ್ಲಿರೋ ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ ಆಗ್ಲಿಲ್ಲ ಅಂದ್ರೆ ಯೂಸ್ ಆಗುವಂತ ನಿಮ್ಮ ಸ್ನೇಹಿತರಿಗೆ ದಯವಿಟ್ಟು ಶೇರ್ ಮಾಡಿ. ತಂದೆ ತಾಯಿಗಳು ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಕೆರಿಯರ್ ಗ್ರೋತ್ ಕೊಡಬೇಕು ಅಂತಂದ್ರೆ ನಿಮ್ಮ ಮಕ್ಕಳು ನಾಲೆಡ್ಜ್ಗೂ ಎಜುಕೇಶನ್ಗೆ ಈ ವಿಷಯನೂ ಆಡ್ ಮಾಡ್ಬೋದು. ನಮಸ್ಕಾರ, ಮತ್ತೆ ಸಿಗೋಣ.